ನಮಸ್ಕಾರ ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಕಡೆಯಿಂದ ಹೊರಬಂದಿರುವ ಹೊಸ ಪ್ರೋಮೋ ನಿಜಕ್ಕೂ ಸಖತ್ತಾಗಿದೆ. ಮತ್ತೆ ಗಿಲ್ಲಿ ನಟ ಅವರನ್ನು ನೋಡಿದರೆ ನಿಜವಾಗಿಯೂ ಮುಖದಲ್ಲಿ ನಗು ಬಂದರೆ ತಪ್ಪಿಲ್ಲ. ಯಾಕಂದರೆ ಗಿಲ್ಲಿ ನಟನಿಗೆ ಸ್ಕ್ರಿಪ್ಟ್ ಬೇಡ, ಆನ್ the stop ಮಾತು, ಟೈಮಿಂಗ್, ಹಾಸ್ಯ ಎಲ್ಲವೂ ನ್ಯಾಚುರಲ್. ಇದೇ ಕಾರಣಕ್ಕೆ ಆತನನ್ನು ಜನ ಇಷ್ಟಪಡೋದು. ನಿಮಗೆ ಏನನ್ನಿಸುತ್ತೆ ಗಿಲ್ಲಿ ಬಗ್ಗೆ ಒಂದು ವರ್ಡ್ ಹೇಳ್ಬೇಕಂದ್ರೆ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಈಗ ಪ್ರೊಮೋ ವಿಷಯಕ್ಕೆ ಬಂದರೆ, ಪ್ರೋಮೋ ಶುರುವಾಗದಲ್ಲಿಯೇ ಗಿಲ್ಲಿಯ ಸುದೀಪ್ ಅಣ್ಣನ ಎಲಿಮಿನೇಷನ್. ಗುರು, ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಫುಲ್ ಸೆಲೆಕ್ಟ್. ಅದನ್ನು ಹೇಗೋ ಅಷ್ಟು ಫ್ಲೋನಲ್ಲಿ ಫಟ್ ಪಟ್ ಅಂತ ಎಕ್ಸ್ಪ್ರೆಷನ್ ಕೊಡ್ತಾರೆ. ಆನ್ ಸ್ಪಾಟ್ ಮಾತು ಹೇಳೋ ಲೆವೆಲ್ ನೋಡಿದರೆ ಟ್ಯಾಲೆಂಟ್ ಸೂಪರ್ ಕ್ಲಿಯರ್ ಆಗಿದೆ. ಸುದೀಪ್ ಅಣ್ಣ ಕೂಡ ಈ ಎಪಿಸೋಡ್ನಲ್ಲಿ ಫುಲ್ ಫನ್ ಮೂಡ್ನಲ್ಲಿದ್ದಾರೆ. ಅವರ ಸ್ಟೈಲ್, ಡೆಲಿವರಿ ಎಲ್ಲದರ ಮೇಲೆ ಗಿಲ್ಲಿ ಪರ್ಫೆಕ್ಟ್ ಪರ್ಫೆಕ್ಟ್ ಪೆರೋಡಿ ಕೊಡ್ತಾರೆ. ಆದರೆ ಹತ್ತಿರದಿಂದ ನೋಡಿದರೆ ಕೆಲವರು ಗಿಲ್ಲಿಯ ಉಡುಪು, ಲುಕ್, ಸ್ಟೈಲ್ ಇವುಗಳನ್ನು ಹಿಡಿದು ನೆಗೆಟಿವ್ ಮಾತು ಹುಡ್ಕೋಕೆ ಟ್ರೈ ಮಾಡ್ತಾರೆ ಗಾಯ್ಸ್. ಓಟ್ ಹಾಕೋದು ಬಟ್ಟೆ ನೋಡ್ಕೊಂಡಲ್ಲ, ಆಡೋ ರೀತಿ, ಮನೋದೃಷ್ಟಿ, ರೆಸ್ಪಾನ್ಸಿಬಲ್ಸ್ ಆಲ್ ಇಂಪಾರ್ಟೆಂಟ್ ಆಗುತ್ತೆ. ಪ್ರೋಮೋದಲ್ಲಿ ರಾಸಿಕಾ ಅವರ ಮಾತು ಕೂಡ ಸತ್ತಾಗಿತ್ತು. ಕೂಗಾಡದೆ ಪ್ರಾಬ್ಲಮ್ ಅಲ್ಲ, ರ್ಯಾಂಡಮ್ ಕಾಮೆಂಟ್ಗಳು ಮತ್ತು ಅಳತೆ ಇಲ್ಲದೆ ವರ್ಡ್ಸ್ ಪ್ರಾಬ್ಲಮ್. ಗಿಲ್ಲಿ ಇಲ್ಲಿಯೂ ಅಬ್ಸರ್ವೇಷನ್ ಸ್ಕಿಲ್ಸ್ ತೋರಿಸಿದ್ದಾರೆ. ಮಿರರ್ ಎಲ್ಲಿ, ಯಾರು ಎಲ್ಲಿ ಕುಳಿತುಕೊಂಡಿದ್ದಾರೆ, ಯಾರ ಎಕ್ಸ್ಪ್ರೆಸ್ ಏನು, ಎಲ್ಲವನ್ನು ತುಂಬ ಸೂಕ್ಷ್ಮವಾಗಿ ಅನಲೈಸ್ ಮಾಡ್ತಾರೆ. ಈ ಲೆವೆಲ್ ಅಬ್ಸರ್ವೇಷನ್ ಎಲ್ಲರಲ್ಲೂ ಬರೋದಿಲ್ಲ. ಟಾಂಟ್ ಕೊಡ್ತಾರೆ ಅಂತ ಕೆಲವರು ಹೇಳ್ತಾರೆ, ಬಟ್ ಗಿಲ್ಲಿಯ ಟಾಂಟ್ ಕೂಡ ಮುಂಚೆ ಅವರ ತಪ್ಪನ್ನೇ ವೈಬ್ರೇಷನ್ ಮಾಡಿ ಪಾಯಿಂಟ್ನಲ್ಲೇ ಹೊಡೆಯುತ್ತಾರೆ. ಅದೇ ಅವರ ಸ್ಟ್ರೆಂತ್. ಇನ್ನೊಂದು ಕ್ಯೂಟ್ ವಿಷಯ ಅಂದರೆ ಅಪ್ಸರೆ ಗಿಲ್ಲಿ ಬಾಂಡಿಂಗ್, ಅದು ಫ್ರೆಂಡ್ಶಿಪ್ ಪ್ಯೂರ್ ಫನ್. ಅದನ್ನು ಬೇರೆ ಥರವಾಗಿ ಅರ್ಥ ಮಾಡ್ಕೋಬೇಡಿ. ಗಿಲ್ಲಿಯ ಯಾವ ಸಿಚುವೇಶನ್ ಬಂದರೂ ಫನ್ ಆಗಿ ಕನ್ವರ್ಟ್ ಮಾಡೋ ಟ್ಯಾಲೆಂಟ್ ಇದೆ. ಕಾವ್ಯ ಕೂಡ ಗಿಲ್ಲಿ ಜೊತೆಗೆ ಇದ್ದಾಗ ಫುಲ್ ಹ್ಯಾಪಿ ಆಗಿ ಇರ್ತಾರೆ. ಸೀರಿಯಸ್ ಆಗಿ ಹೇಳ್ಬೇಕಂತಂದ್ರೆ ಗಿಲ್ಲಿ ಜಾಸ್ತಿ ಜೆನ್ಯೂನ್ ಆಟಗಾರರಲ್ಲಿ ಒಬ್ಬ. ಕೇಳೋದು ಹೇಗೆ, ವರ್ತನೆ ಹೇಗೆ, ಅದರ ನಡುವೆ ದೊಡ್ಡ ವ್ಯತ್ಯಾಸ ಇದೆ. ಆಟದ ಮೇಲೆ ಕ್ಲಾರಿಟಿ ಇದೆ, ಯಾವ ಕೆಲಸ ಯಾಕೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ಆನ್ಸರ್ ಇದೆ. ಅವರ ಮಾತು ಕೆಲವೊಮ್ಮೆ ಶಾರ್ಪ್ ಆಗಿರುವುದು, ಬಟ್ ಅದು ಆಟದ ಲಾಜಿಕ್ ಮೇಲೆ ಬೇಸ್ಡ್ ಆಗಿರುತ್ತೆ. ಅಪೋನೆಂಟ್ಗಳು ಅದನ್ನು ಮೈಂಡ್ಗೆ ಹಾಕೊಂಡು ತಮ್ಮ ತಪ್ಪುಗಳನ್ನು ಕರೆಕ್ಟ್ ಮಾಡ್ಕೋದ್ರಲ್ಲಿ ಪರ್ಫೆಕ್ಟ್ ಆಗ್ತಿತ್ತು. ಆದರೆ ಎಲ್ಲರೂ ಹಾಗೆ ಮಾಡ್ತಾರಾ? ಹೌದು ಅಲ್ಲ. ಬಿಟ್ಟರೆ ಆಟ ಹಾಗೆ ಕಂಟಿನ್ಯೂ ಆಗಲಿ. ಇವತ್ತು ಎಪಿಸೋಡ್ ಪ್ರೊಮೋ ನೋಡಿದರೆ ಪ್ಯೂರ್ ಫನ್ ಲೋಡೆಡ್ ಆಗಿದೆ. ನಿನ್ನೆ ಎಪಿಸೋಡ್ ಕೂಡ ಕಿಚನಲ್ಲಿ ಕೊಟ್ಟಿರುವ ಸನ್ನಿವೇಶ ಸೂಪರ್ ಫನ್ನಿ ಆಗಿತ್ತು. ಈಗ ಪ್ರೋಮೋ ಬಗ್ಗೆ ನಿಮಗೆ ಏನು ಅನಿಸ್ತದೆ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.